ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ ನಾನು. ಬೆಳಗ್ಗೆ ಎದ್ದ ಕೂಡಲೇ ಇವತ್ತಂದ್ರೆ ಏನು ಮಾಡಿಲ್ರಿ. ಹಶ್ಶರ ಹಾಯ್ ಬರ, ಹಾಯ್ ಬರ್ರಿ ಬಾ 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 ಬರ್ರಿ ಎಲ್ಲರೂ. ನಮ್ಮ ರಚ್ಚು ಕರತ್ತಾಳ್ರಿ. ನಾವು ನೋಡ್ರಿ ಇವಾಗ ಚಾ ಮಾಡ್ಬೇಕ್ರಿ. ನಾ ಚಾ ಮಾಡಿಲ್ಲ. ಚಾ ಮಾಡಿ ಚಾ ಕುಡ್ದು ಮತ್ತು ಅಡುಗೆ ಸ್ಟಾರ್ಟ್ ಮಾಡ್ಬೇಕ್ರಿ. ಅಡುಗೆಗೆ ಏನೇನು ಮಾಡ್ಬೇಕಂತೇಳಿ ಅಡುಗೆ ನೋಡ್ರಿ ನಾವು ಇವತ್ತು ಇದು ಮಾಡ್ಬೇಕ್ರಿ. ಓ ಪಾಪ ಹ್ಞೂ ಇವತ್ತು ಅಂತ್ರ ರೊಟ್ಟಿ ಅದಾವ್ರಿ. ರೊಟ್ಟಿ ಅಂತ್ರ ಬಡಿಯೋದೇನಿಲ್ಲ. ಇನ್ನೊಂದು ಸ್ವಲ್ಪ ಹಸಿ ಕಗ್ಗ ಟಮಾಟಿ ಚಟ್ನಿ ಕೊಡ್ಬೇಕನ್ನತ್ತೀವಿ ರೀ. ನಮ್ಮ ಹಳ್ಳಿ ಕಡೆ ಅಂತ್ರ ಸ್ಪೆಷಲ್ ರೀ ಅದು. ಕಗ್ಗ ಚ ಟಮಾಟಿ ಚಟ್ನಿ ಅಂದ್ರೆ ಆಯ್ತು ರೀ. ನಮ್ಮ ಮಾಮಗಂತ್ರ ಶಿವ ಬಂದು ಇಳ್ದಂಗೆ ರೀ, ಅವ್ರಿಗಂತ್ರ ಭಾಳ ಇಷ್ಟ ರೀ ಅದು. ಅದಕ್ಕೆಲಾಗ ಇವತ್ತು ಕಗ್ಗ ಟಮಾಟಿ ಚಟ್ನಿ ಆಮೇಲೆ ನೈಟ್ ಮಾಡಿಬಿಡ್ತೀನಿ ರೀ. ಮತ್ತು ಮಧ್ಯಾಹ್ನಗೆ ಒಂದು ಸ್ವಲ್ಪ ಸಾರು ಏನಾರ ಮಾಡ್ಕೊಂಡು ಊಟ ಮಾಡೋಕೆ ಬರ್ತದೆ ರೀ. ಅನ್ನ ಮಾಡಿಟ್ಟಂದ್ರೆ ಕಟ್ಟಿ ರೊಟ್ಟಿ ಆಮೇಲೆ ಕಗ್ಗ ಟಮಾಟಿ ಚಟ್ನಿ ಅಂತೂ ಭಾರಿ ಹತ್ತದ ರೀ. ಬಿಸಿ ರೊಟ್ಟಿಗಿಂತ ಕಟ್ಟಿ ರೊಟ್ಟಿ ಚಂದ ಹತ್ತದ ರೀ. ಸುಮ್ಗೊಂದ್ರ ಹಾಂ ನಿನಗೆ ಯಾರು ಹೇಳಿ ಅಂದಾರ? ನೀ ಇಳ್ದಿದಿ ನೀನ ಅಕ್ಕಿ ಹೊಡ್ಯಾನಗಪ್ಪ ಅಕ್ಕಿ. ಚಾ ಮಾಡಿ ಇವಾಗ ಚಾ ಕುಡಿಬೇಕ್ರಿ. ಹಲೋ ರಚ್ಚು, ಚಾ ಕುಡಿಯೋನು? ಹ್ಞೂ ಬರ್ರಿ, ನಾವು ಚಾ ಮಾಡ್ತೇವೆ ಇವಾಗ. ಇನ್ನೂ ಚಾ ಕಿಟ್ಟಿಲ್ಲ, ಚಾ ಕಿಡಬೇಕು. ಎಲ್ಲ ಟಮಾಟಿ ಹುಳ ಇದು ಮೆಣ್ಸಿನ್ಕಾಯಿ ಎಲ್ಲ ಹೋಳಿಟ್ಟಿನ್ರಿ ಕಗ್ಗ ಟಮಾಟಿ. ಬರ್ರಿ ತೋರಿಸ್ತೀನಂತ ನಿಮಗೆ. ನೋಡ್ರಿ ಇವಾಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಮೆಣ್ಸಿನ್ಕಾಯಿನು ಆಮೇಲೆ ಕಗ್ಗ ಟಮಾಟಿ ರೀ. ಅವು ಚಟ್ನಿ ಕುಟ್ಬೇಕಂತ ಇಟ್ಕೊಂಡಿನಲ್ರಿ, ಅದಕ್ಕೆ ಹುಳ್ಕೋದು ಇಟ್ಕೊಂಡಿನಿ ರೀ. ಹುರಿಬೇಕ್ರಿ ಇವಕ್ಕೆನ ಶೇಂಗಾ ಕಾಳು ಇವು ಎಲ್ಲ ಹುರಿಬೇಕು. ಹಾಲವ ಇನ್ನೀಗ ಹಾಲು ಕೊಟ್ಟಾರ್ರಿ. ಹಾಲು ಕಾಸ್ಬೇಕಿನ. ಇವು ನಿನ್ನ ಚೇಂಜ್ ಮಾಡ್ದವ. ಚಾ ಮಾಡ್ಬೇಕ್ರಿ, ನಾ ಚಾ ಮಾಡಿಲ್ಲ. ನೋಡ್ರಿ ನಮ್ಮ ರಚ್ಚು ರಚ್ಚು ಹಾಯ್ ಬಂದು ನೋಡ್ರಿ ನಮ್ಮ ಶಾದು. ಇನ್ನೂ ಜಳಕ ಮಾಡಿಲ್ಲ, ಏನೂ ಮಾಡಿಲ್ಲ. ಈಕೆ ಮಾಡ್ಯಾಳ್ರಿ ಇನ್ನ ಈಗ ಜಸ್ಟ್. ನಮ್ಮ ಮಮ್ಮಿ ಹೇಳ್ರಿ ಈಕಿ ನಮ್ಮ ಮಮ್ಮಿ. ಅವ್ವ ಮಾಲ್ ಹೊರಗದ ಹೊರಗದ. ಹ್ಞೂ ನಮ್ಮ ಸೋನಿ ಕೇಳತ್ತಾಳ್ರಿ. ಇನ್ನು ಅನ್ನಕ್ಕೆ ಇಟ್ಟೀನಿ ರೀ ಒಲೆ ಮೇಲೆ. ಇವಾಗ ಹುರ್ಕೋಬೇಕ್ರಿ ಅವೆಲ್ಲ. ನೋಡ್ರಿ ಅನ್ನ ಕುದಿಯಾಗತ್ತದ. ಹಾಂ ಇಲ್ಲಿ ಕೂತದ ನೋಡ್ರಿ ನಮ್ಮ ಸೋನಿ ಬೆಚ್ಚ ಒಲಿ ಬಲಿ. ಅನ್ನ ಇನ್ನೊಂದು ಸ್ವಲ್ಪ ಕುದಿಬೇಕು ಅದು. ಕುದ್ದು ಬಳಕ ಚಟ್ನಿ ಕುಟಮ್ ಪಟ ಪಟ. ಜಳಕ ಮಾಡಿ ನೀರು ಕಾಯ್ದಾವ. ನಮ್ಮ ರಚ್ಚು ನೋಡಿ ಜಳಕ ಮಾಡ್ಯಾಳ. ವಾ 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 ನಡಿ ಚಾ ಮಾಡಮ್ ನಡಿ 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 ಚಾ ಮಾಡಮ್ ನಡಿ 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 ಬಾ ಬಾ. ನೋಡ್ರಿ ಎಮ್ಮೆ ಕರ ಕೂತಾವ, ಎಮ್ಮೆಗಳ್ನು ನಿಂತಾವ. ಹಾಲು ಹಿಂಡಿದ್ರೆ ಎಲ್ಲ ಹಿಂಡದ್ರಿ. ಏನು ರಚ್ಚು? ಹ್ಞೂ ನಡಿ ನಮ್ಮ ರಚ್ಚು ಬಾ ಬಾ ಅಂತಾಳ್ರಿ ಈಕಿ. ಇವಾಗ ಚಾ ಮಾಡ್ತೀನಿ ರೀ ನಾನು. ಪಟ ಪಟ ಅಂತೇಳಿ ಚಾ ಮಾಡಿಕೆರೆ.
ಚಾ ಮಾಡೋನು, ಚಾ ಮಾಡ್ಕೆರೆ ಚಾ ಕುಡ್ದು. ಹಾಂ ಏನು ಏನು ರಚ್ಚು, ಚಾ ಮಾಡ್ಕೆರೆ ಚಾ ಕುಡ್ದು ಆಮೇಲೆ ಅಡುಗೆ ಮಾಡೋಣ. ರಚ್ಚು ಚಾ ಮಾಡ್ತೀನಿ, ಮಾಡು. ಹಾಕಿ ಸಕ್ಕರೆ ಹಾಕದಕ್ಕೆ, ಹಾಕಿ ಸಕ್ಕರೆ. ಚಾ ಪುಡಿ ಆಗ್ಯದದ ಅದ ಇನ್ನೊಂದು ಸರ ಹಾಕ್ರಿದಿಟ್ಟು ಅಲ್ಲಿ ಮನೆ ಅಂದು ಮತ್ತೆ ಅಲ್ಲಿ ಡಬ್ಬೆ ಅಂತ ತೆಗ್ಯಾನ. ಎಲ್ಲ ತಂದೆ ಸಾಮಾನೆಲ್ಲ ಅಲ್ಲಿ ಡಬ್ಬಿ ಅದಲ್ರಿ ದೋಣ್ಯಾಗ, ಅದೇ ಡಬ್ಬ್ಯಾಗ ಇಡ್ತೀವಿ. ಕಡಿಗೆ ಇಡಂಗಿಲ್ಲ ರೀ ನಾನು. ಈಗಿನ ಪುರ್ತೇಕ್ ಅದ ರೀ, ಮತ್ತು ನಾಳೆ ತೆಗಿತೀನಿ ರೀ ಡಬ್ಬೆ ಅಂದು. ಎಟ ನೋಡ ಸಕ್ರೆ ತಂಗಿ,
ಹೊಟ್ಟೆ ಹೊಟ್ಟೆ ಹಾಕು ಮಮ್ಮಿ.
ಒಟ್ಟು ಬೇಡ, ರುಚಿ ಭಾಳ ಆಗ್ತದ. ಹ್ಞೂ ಸಾಕಟ್ಟೆ ನೋಡಿಕೆ ಇತ್ತು ಕಾಗದಂತೇನು ತೋ ಆಕಿ ಒಂಜಾರ ಕೊಡು, ನೀವು ಒಂಜಾರ ತಿನ್ನು. ತುಸು ಉಳ್ದದ ಅದ್ರ. ಕಸ್ಕೋಬೇಡ ಕಸ್ಕೋಬೇಡ, ಕಸ್ಕೊಂಡ್ರೆ ಹೊಡಿತಾ ಹೊಡಕಿ.
ಮಮ್ಮಿ ನೋಡ,
ಯಾಕ
ನನ್ನ ಕೈಯಾಗ ಕೊಡ್ಬೇಕು.
ಕುಡಾಸದು ರಚ್ಚು ಕುಡಿಯೋ ಒಂಜಾರ ತುಸು ಕುಡು. ಏನ್ರಿ ಮಾಡ್ರಿ, ಚಾ ಕಿಡ್ತೀನಿ ಅವನು. ಚಾ ಕಿಟ್ರಿ ಇವಾಗ. ಚಾ ಆಗಲ್ಲ, ಚಾ ಕುಡ್ದಕ್ಕೆರೆ ಚಟ್ನಿಗೆ ಅವೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಹುರಿದು ಮಾಡಿ ಕುಟ್ಟಬೇಕಾರೆ ಅದಕ್ಕೆ ಕಲ್ಲಾಗ. ಮಿಕ್ಸರ್ ಅಂತ ಲೈಟ್ ಹೋಗ್ಯ ಇವಾಗ ಮಿಕ್ಸರ್ಗೆ ಹಾಕೋದಾಗಲ್ಲ. ಬರ್ರಿ ಎಲ್ಲರೂ ಚಾ ಕುಡಿಯೋಂತ ಚಾ ಕಿಟ್ಟೀನಿ. ನಿಮ್ಮದೆಲ್ಲ ಚಾ ಆಗ್ಯದ ಅನ್ಕೋತೀನಿ ರೀ. ನೋಡ್ರಿ ಈಗ ನಮ್ಮ ಕಡೆಗೆ ಮುಂದೆ ಮುಂಜಾನೆ ಮಳೆ ಹೊಂಟದ. ಇನ್ನಾಗೆ ಜಸ್ಟ್ ಹಾಲು ಹಿಂಡ್ಕೊಂಡು ಹೋದ್ರು, ಮಳೆ ಬತ್ತೋಡ್ರಿ. ನೋಡ್ರಿ ಅವರು ನಿಂತಾರ ನೋಡ್ರಿ ತೆಗಿಸ್ಕೊಂಬಂದು. ಮಾಲಕರು ಹೋದ್ರು ಜಸ್ಟ್ ಇನ್ನಾಗೆ ಹೋಗೋಣ. ಅವರು ಕರ್ಗಳು ಅಲ್ಲಿ ಕಟ್ಟಿಕೆರೆ ಬಂದ್ರಿ. ಎಲ್ಲಿ ಕಟ್ತಿದ್ರು ಕರುಗಳು, ಮಳೆ ಬರತ್ತನ ಅಲ್ಲಿ ಕಟ್ಟ್ಯಾರ. ಅಂದ್ರ ಭೀ ಮಳೆಗೆ ಬರತ್ತ ನೋಡ್ರಿ ಕರ. ನೋಡ್ರಿ ನಮ್ಮ ರಚ್ಚು ಇಲ್ಲೇ ಇದು ಕೂತ್ ನಿಂತಾಳ. ಅನ್ನ ಇನ್ನ ಕುದ್ಲಿಗತ್ತದ್ರಿ ಚಾ ಕಿಟ್ಟಿನ ಒಳಗೆ. ಮುಂಜಾನೆ ನೋಡ್ರಿ ಮಳೆ ಹ್ಯಾಂಗ ಬಿಟ್ಟದ ಅಂತೇಳಿ. ಇನ್ನ ಏಳುವರೆ ಆಗೈತ್ರಿ ಇವಾಗ ಟೈಮು. ಎರಡು ಜಲ್ದಿ ಮಳೆ ಬರತ್ತದ ನಮ್ಮ ಕಡೆ ಅಂತ್ರ. ಕರ ಮಳೆಗೆ ಬರತ್ತದ್ರಿ ಕರ ಅಂತ್ರ.
ಇವಾಗ ನೋಡ್ರಿ ತೆಮಿ ಇಟ್ಕೊಂಡ್ರಿ ನಾನು ಒಲೆ ಮೇಲೆ ಕಾಯಕತ್ತೆ ಇಟ್ಟಿದ್ರಿ. ಅವಾಗೆ ಕಾಯ್ದೆ ತನ ಒಂದು ಜರ ಹೊರಗಿತ್ತಲ್ರಿ ಮಳ್ಯಾಗ, ಅದ್ರ ಕಾಲಾಗ ಜಂಗಿ ಹರ್ದಂಗೆ ಆಗೈತ್ರಿ. ಮತ್ತೊಂದು ಜರ ತೊಳ್ಕೊಂಡು ಬಂದ ಮತ್ತು ಕ್ಲೀನಾಗಿ ಒಟ್ಟು ಸ್ವಚ್ಛಾಗಿ ಒರೆಸ್ಕೊಂಡ್ರಿ, ಇದು ಹತ್ತಬಾರ್ದು ಅಂತೇಳಿ. ಶೇಂಗಾ ಕಾಳು ಹಾಕೊಳ್ತೀನಿ ಮೊದಲಿಗೆ ನಾನಿಲ್ಲಿ. ಮೊದಲು ಹುರ್ಕೋಬೇಕಲ್ರಿ, ಅಟೇ ಲೈಟಾಗಿ ಹುರ್ಕೋತೀನಿ ರೀ ಅವಕ್ಕೆ, ಒಂದು ಜರ ಕಣ್ಣು ಬೀಳಂಗೆ. ಜಾಸ್ತಿ ಏನು ಹುರ್ಕೊಳಂಗಿಲ್ಲ ರೀ, ಯಾಕಂದ್ರೆ ಮತ್ತೆ ಹಿಂದ್ರ ಕಡೆ ಚಟ್ನಿ ಹಾಕೋಣ, ಚಟ್ನಿ ಕರ್ಗಾತದ ರೀ. ಅದ್ರ ಕಲೆಗೆ ಜಾಸ್ತಿ ಕರ್ಗೇನು ಹುರ್ಕೊಳಂಗಿಲ್ಲ ರೀ. ಅಷ್ಟೇ ಸುಮ್ಮ ಒಂದು ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಕಣ್ಣು ಬೀಳಂಗೆ ರೀ, ನಮ್ಗೆ ಅರ್ಯಾಕೆ ಬರಂಗೆ ಅಷ್ಟೇ ಹುರ್ಕೋತೀನಿ, ಸೊಟ್ಟಿ ಸುಲಿಯಂಗೆ ಮ್ಯಾಲಿನು. ಇವಾಗ ಫಸ್ಟ್ ನಾನು ಶೇಂಗಾ ಹುರ್ಕೊಳತ್ತೀನಿ ರೀ. ಶೇಂಗಾ ನೀಟಾಗಿ ಚೆಂದಾಗಿ ಹುರ್ಕೊಂಡು ಮಾಡ್ಕೆರೆ ಆಮೇಲೆ ಎಲ್ಲನೂ ಒಂದೊಂದು ಒಂದೊಂದಾಗಿ ಹುರ್ಕೊ ಹುರ್ಕೋತೀನಿ ರೀ ಎಲ್ಲ. ಅಂದ್ರೆ ಫ್ರೈ ಮಾಡ್ಕೋತೀನಿ ರೀ ತೆವ್ಯಾಗ. ಫ್ರೈ ಮಾಡೋದ್ನ ಒಂಥರ ಹುರ್ಕೋದತ್ತೀನಿ ರೀ ನಾವು ಅಚ್ಚ ಕನ್ನಡದಾಗ ಹುರ್ಕೋದು ಅಂತೀವಿ ರೀ ನಾವು. ನೋಡಿರಿ ಇವಾಗ ಶೇಂಗಾ ಕಾಳು ಹುರ್ದಾವ ನೋಡಿರಿ, ಎಷ್ಟು ಚಂದಾಗಿ ಕಣ್ಣು ಬೀಳ್ತಿಕೆರೆ. ಇವಾಗ ಇವಕ್ಕೆ ತಕ್ಕೋತೀನಿ ರೀ ನಾನು ಪ್ಲೇಟ್ದಾಗ. ತಕ್ಕೊಂಡ್ಕೆರೆ ಮತ್ತು ಆಮೇಲೆ ನಾನು ಇದು ಮಾಡ್ತೀನಿ ರೀ, ಇದ್ರ ಟಮಾಟಿ ಹಾಕೋತೀನಿ ರೀ ಮೊದ್ಲಿಗೆ. ಟಮಾಟಿ ಯಾಕಂದ್ರೆ ಇದು ಆತವಲ್ಲ ರೀ, ಅಂದ್ರೆ ಖಾಟ್ ಇರ್ತದಲ್ಲ ರೀ ಮೆಣ್ಸಿನ್ಕಾಯ್ದು, ಅದ್ರ ಕಲೆಗೆ ನಾನು ಫಸ್ಟ್ ಟಮಾಟ ಹಾಕೋತೀನಿ ರೀ. ಶೇಂಗಾ ತಕ್ಕೊಂಡು ಮತ್ತು ತೆವಿ ಒರೆಸ್ಕೊಂಡ್ಕೆರೆ ಇವಾಗ ನಾನು ಟಮಾಟೆ ಹಾಕೋತೀನಿ ರೀ ಇದಕ್ಕೆ. ಒಂದು ಪ್ಲೇಟ್ ಪೂರಾ ಆಗ್ಯಾವ ರೀ ಟಮಾಟಿ. ಆ ಒಂದು ಪ್ಲೇಟ್ ಪೂರಾ ಇವಾಗ ಎಷ್ಟು ಕಾಣ್ತಾವಲ್ಲ ರೀ ನಿಮ್ಗೆ ಟಮಾಟಿ, ಆಮೇಲೆ ಹುರಿದ ಮೇಲೆ ನೋಡಾಕತ್ತೀರಿ ನೀವು ಎಷ್ಟು ಇರ್ತಾವೆ ಅಂತೇಳಿ. ಇದಕ್ಕೆ ಇವಾಗ ನಾನು ಹಾಗೆ ಹುರ್ಕೊಳಲ್ಲ ರೀ, ಎಣ್ಣೆ ಹಾಕೋಬೇಕು ರೀ ಒಂದು ಸ್ವಲ್ಪ. ನಾವು ಇವಾಗ ನೀವು ಮನ್ಯಾಗ ಇದು ಹುರ್ಕೋತಿರ್ಬೇಕು, ಏನಂತಾರೆ ಚೌಳಿಕಾಯಿ ರೀ. ಚೌಳಿಕಾಯಿ ಹುರಿದಂಗೆ ಹುರಿತಾರೆ ಇವಕ್ಕೆ ಬಟಾಟಿ ಚೌಳಿಕಾಯಿ. ಆಮೇಲೆ ಮ್ಯಾಲೆ ತಿನ್ನಕ್ಕೆ ಮೆಣ್ಸಿನ್ಕಾಯಿ ಹುರಿತಾರಲ್ಲ ರೀ, ಆ ರೀತಿ ಇವಕ್ಕೂ ಹಾಗೆ ಹುರ್ಕೋಬೇಕು ರೀ. ತೆವ್ಯಾಗ ಕೆಂಪಗಾಗಂಗೆ ಹುರ್ಕೋಬೇಕು ರೀ, ಅಂದ್ರೆ ಕಣ್ಣು ಬೀಳಂಗೆ ಪೂರ್ತಿ ಇದು ಆಗ್ಬೇಕು ರೀ ಅವು ಚಂದಾಗಿ. ಆವಾಗಲೇ ಚಟ್ನಿ ಸಣ್ಣ ಆಗ್ತದ. ಈ ಹಸಿ ಕಗ್ಗ ಟಮಾಟಿ ಹಾಗೆ ಕುಟ್ದೇವು ಅಂದ್ರೆ ಇದು ಆಗಂಗಿಲ್ಲ ರೀ, ಅದು ಸಣ್ಣ ಆಗಂಗಿಲ್ಲ. ಇದಕ್ಕೆ ಹುರ್ಕೋಲೇಬೇಕು, ಅದ್ರ ಕಲೆ ಹುರ್ಕೊಳಕತ್ತೀನಿ ನೋಡಿರಿ. ಬಿಸಿ ಬಿಸಿ ಚಪಾತಿ ಅಥವಾ ರೊಟ್ಟಿ ಇರ್ಬೇಕು ರೀ ಬಿಸಿವು. ಮನಗ ಚಂದ ಅಂದ್ರೆ ಚಂದ ಹತ್ತದ ನೋಡಿರಿ, ಭಾಳ ಅಂದ್ರೆ ಭಾರಿ ಹತ್ತದ. ನಾ ಅಂತ್ರ ರೊಟ್ಟಿ ಕೈ ಬ್ಯಾನದತ್ತೆ ರೊಟ್ಟಿ ಬಡಿಯೋದೇ ಬಿಟ್ಟೀನಿ. ಅವ್ವ ಬಡ್ದಿಟ್ಟು ಹೋಗ್ಯಾಳ್ರಿ ಅಲ್ರಿ, ಅವೇ ಕಟ್ಟಿ ರೊಟ್ಟಿನೇ ಅದಾವೆ ರೀ. ನಾ ಅವು ಆಗತನ ರೊಟ್ಟಿ ಬಡಿಯಂಗಿಲ್ಲ ರೀ. ಇವಾಗ ಮಳೆಗಾಲದಾಗ ಎಲ್ಲ ರೊಟ್ಟಿ ವೇಸ್ಟ್ ಆಗ್ತಾವೆ ರೀ, ಅದ್ರ ಕಲೆಗೆ ರೊಟ್ಟಿ ಜಾಸ್ತಿ ಬಡಿಯಂಗಿಲ್ಲ. ಅವೇ ರೊಟ್ಟಿ ಕಟ್ಟಿ ಹೋಗತ್ತೆ ಬಿಟ್ಟೀನಿ ರೀ ನಾನು. ನೋಡಿರಿ ಇವಾಗ ಎಷ್ಟು ಕೆಂಪಗಾಗ್ಯಾವ ಅಂಥೇಳಿ. ಆಗಲೇ ಎಷ್ಟು ಇದಿದ್ದು ಇವಕ್ಕೆ ಇನ್ನೊಂದು ಸ್ವಲ್ಪ ತಿರ್ವ್ಯಾಡ್ಕೊಂಡು ತೊಕ್ಕೋತೀನಿ ರೀ ನಾನು ಒಂದು ಪ್ಲೇಟ್ದಾಗ. ನೋಡಿರಿ ಎಷ್ಟು ಚಂದ ಹುರಿದಾವ ಅಂತೇಳಿ, ಎಷ್ಟು ಕೆಂಪಗಾಗ್ಯಾವು. ಆಮೇಲೆ ಒಂದು ಜರನೂ ಎಲ್ಲಿ ಹೊತ್ತಿರ್ಲಿಲ್ಲ ನೋಡಿರಿ, ಅಷ್ಟೇ ಮೀಡಿಯಮ್ದಾಗ ಎಷ್ಟು ಚಂದ ಹುರ್ಕೊಂಡೇನಿ ಅಂತೇಳಿ ತೊಕ್ಕೋತೀನಿ ರೀ ಇವಕ್ಕೆ ಇವಾಗ.
ಮನೆಯಿಂದ ಒಂದು ಬೆಳ್ಳುಳ್ಳಿ ತೊಂಬ ಅದು
ನಾನು
ವಲ್ಲ
ಹಾಂ
ನಾನು
ಮತ್ತೆ ಹಾಕು ಹಾಕ್ಕೊಡ್ತೀನಿ ಹೋಗು.
ಹಾಂ ಏನು ಮತ್ತೆ ಇದು ವರ್ಷ ಬೀಳ್ತಿ.
ಇವಾಗ ಇವಕ್ಕೆ ಒಟ್ಟು ತೊಗೋತೀನಿ ರೀ. ತೊಗೊಂಡ್ಕೆರೆ ಇನ್ನೊಂದು ಸ್ವಲ್ಪ ಹುರ್ಕೊಂಡು ಮಾಡಿಕೊಂಡು ತೊಗೊಳಕತ್ತೀನಿ ರೀ. ಒಂದು ಸ್ವಲ್ಪ ಇದು ಇದ್ರೆ ಭೀ ಏನೂ ಆಗಂಗಿಲ್ಲ ರೀ, ಹೆಚ್ಚಿಗೆ ಹುರ್ಕೊಂಡೇವು ಅಂದ್ರೆ ಭೀ. ಆದ್ರೆ ಕರ್ರಗಾಗಿ ಹುರ್ಕೊಬಾರ್ದು. ಹೊತ್ತದು ಅಂದ್ರೆ ಎಲ್ಲ ಚಟ್ನಿ ಎಲ್ಲ ಕಿರ್ಗಂಗೆ ಕಿರ್ಗಂಗೆ ಹತ್ತದ ರೀ. ಅಂದ್ರೆ ಒಂದು ಸ್ವಲ್ಪ ಮದ್ ಮದ್ದ ಕೈ ಕೈ ಹಿಂಗೆ ಹತ್ತದ ರೀ. ಇವಾಗ ನೋಡಿರಿ ಟಮಾಟಿ ಅಂತೂ ತೊಗೊಂಡ ತೊಗೊಂಡ್ಕೆರೆ ನಾನು ಇವಾಗ ಮೆಣ್ಸಿನ್ಕಾಯಿ ಹುರ್ಕೊಳಕತ್ತೀನಿ ರೀ. ಮೆಣ್ಸಿನ್ಕಾಯಿ ನೋಡಿರಿ ಎಷ್ಟು ತೊಗೊಂಡಿನಿ, ಮ್ಯಾಲ ಒಂದು ಎರಡು ತಿಲ್ಲಾಕನು ಬರ್ತಾವತ್ತೇಳಿ ಹುರಿದು ಇಟ್ಕೋಬೇಕಂತೇಳಿ ಇಷ್ಟು ಹುರ್ಕೊಳಕತ್ತೀನಿ ರೀ ನಾನು. ಖಾರ ಒಂದು ಸ್ವಲ್ಪ ಕಮ್ಮಿ ಅದ ರೀ, ಜಾಸ್ತಿ ಖಾರ ಇಲ್ಲ. ಅದಕ್ಕಲೆಗೆ ಸ್ವಲ್ಪ ತ ಒಂದಿಷ್ಟು ತೊಗೊಂಡೀನಿ ರೀ ನಾನು ಹೆಚ್ಚಿಗೆ. ಇದಕ್ಕೊಂದು ಜರ ಒಣಗಿ ಎಣ್ಣೆ ಹಾಕಿದ್ರಿ, ಉಂಬ ಎಣ್ಣೆ ರೀ, ಮತ್ತು ಯಾವುದು ಎಣ್ಣೆ ಅಲ್ಲ, ಉಂಬ ಎಣ್ಣೆ ಅಡ್ಗೆ ಹಾಕೋ ಎಣ್ಣೆ ರೀ. ಅದು ಹಾಕೊಂಡ್ರಿ ಒಂದು ಜರ ಹಾಕೊಂಡು ಕೆರೆ ಹುರ್ಕೊಳಕತ್ತೀನಿ ನೋಡಿರಿ ಇವಾಗ. ಅವಕ್ಕೂ ಚೆಂದಾಗಿ ಒತ್ತಿ ಒತ್ತಿ ಹುರ್ಕೋಬೇಕು ರೀ ಇವಕ್ಕೆ. ಯಾಕಂದ್ರೆ ಹಾಗೆ ಹುರ್ದೇವು ಅಂದ್ರೆ ಒಟ್ಟು ಹುರಿಯಂಗಿಲ್ಲ ರೀ ಅವು. ಒಂದು ಜರ ಒಂದು ಜರ ಕಡಚಿಗಿದಿಂತ ತೆವಿ ಮೇಲೆ ಮೆಣ್ಸಿನ್ಕಾಯಿ ಮೇಲೆ ಒತ್ತಿದೇವಲ್ಲ, ಮೆತ್ತಗೆ ಆತಾವೆ ರೀ ಮೆಣ್ಸಿನ್ಕಾಯಿ, ಜಲ್ದಿ ಸಣ್ಣ ಆತವ ಕುಟ್ಲಕ್ಕೆ. ಆಮೇಲೆ ತಿನ್ಲಕ್ಕೂ ಟೇಸ್ಟಿ ಬರ್ತಾವೆ, ಆಮೇಲೆ ಮೆತ್ತಗಿರ್ತಾವಲ್ಲ ರೀ. ಅದ್ರ ಕಲೆಗೆ ಒತ್ತಿ ಒತ್ತಿ ಹುರ್ಕೊಳಕತ್ತೀನಿ ನೋಡಿರಿ ನಾನು. ಏನೋ ಹುರಿಯಲ್ಗ್ಯಾವ್ರಿ ಅವನು, ಯಾಕಂದ್ರೆ ಇಟ್ಟತನ ಟಮಾಟೆ ಹುರ್ದಿನಲ್ಲ ರೀ, ಅದ್ರ ಕಲಾಗ ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಹುರ್ಲ್ಯಾಕ ಲೇಟ್ ಆಗ್ತದೆ ರೀ. ಅದನ್ನು ಚೆಂದಾಗಿ ನೋಡ್ಕೊಂಡು ಒತ್ತಿ ಒತ್ತಿ ಹುರಿಬೇಕಲ್ರಿ ಅವಕ್ಕೂ, ಎಲ್ಲ ಕಡೆ ಚೆಂದಾಗಿ ಹುರಿಬೇಕು. ಇಲ್ಲಾಂದ್ರೆ ಮತ್ತು ಹಸಿ ಕಗ್ಗ ಇರ್ತಾವೆ ರೀ ಅವನು ಮೆಣ್ಸಿನ್ಕಾಯಿ, ಚಂದ ಹತ್ತಂಗಿಲ್ಲ ರೀ ಇಲ್ಲಿಕಂದ್ರೆ. ಅದಕ್ಕಲೆಗೆ ನಮ್ಮದು ನಮ್ಮ ಕಡೆ ಅಂತ್ರ ಚಟ್ನಿ, ಉತ್ತರ ಕರ್ನಾಟಕ ಚಟ್ನಿ ಹಿಂಗೆ ಮಾಡ್ತೇವೆ ರೀ. ಹಸಿಮೆಣ್ಸಿನ್ಕಾಯಿ ಖಾರ ಆಗಲಿ ಅಥವಾ ಟಮಾಟಿ ಖಾರ ಆಗಲಿ, ಕೆಂಪು ಚಟ್ನಿ ಆಗಲಿ, ಈ ರೀತಿಯೇ ಮಾಡ್ಕೋತೇವೆ ರೀ. ನಾ ಎಲ್ಲ ಹುರಿದೇ ಮಾಡಿ, ಇದು ಹುರಿದು ಮಾಡಿ ಕುಟ್ಟುದಂದ್ರೆ ಭಾಳ ಇದು ರೀ. ಇದು ಸಣ್ಣ ಚಂದ ಕುಟ್ಕೋಬೇಕು, ಒಂದೊಂದು ಒಂದೊಂದು ಹಾಕ್ಯಾರೆ. ಬೆಳ್ಳುಳ್ಳಿ ತೊಗೊಂಬಂದ್ರೆ ರಾಧಿಕಾಗ ಬೆಳ್ಳುಳ್ಳಿ ತಂದು ಕೊಟ್ಟಳು, ಹಾಗೆ ಸುಲಿದ್ರಿ. ಹುರ್ಕೊಂಡೆ ಹುರ್ಕೋತೆ ಸುಲಿದು ಬಿಟ್ರಿ ನಾ ಅಂತ್ರ. ಯಾಕಂದ್ರೆ ಮತ್ತೆ ಹಿಂದ್ರ ಕಡೆಗೆ ಅವ್ರಿಗೆ ಸುಲಿ ಅನ್ನೋದು ಸುಲಿಯಲ್ಲ ರೀ ರಾಧಿಕಾ ಅಂತರು. ಮೊದಲೆಲ್ಲ ನಮ್ಮ ರಾಯಣ್ಣ ಇತ್ತಿದ್ದ, ಅವ ಸುಲಿತಿದ್ರಿ. ಇವಾಗಂತ್ರ ನಾ ಎಲ್ಲ ನಾನೇ ಮಾಡ್ಕೋಬೇಕು ರೀ. ಇವಾಗ ನೋಡಿರಿ ಎಲ್ಲ ಚಂದ ನೀಟಾಗಿ ಒತ್ತಿ ಒತ್ತಿ ಹುರ್ಕೊಂಡ್ರಿ ಎಲ್ಲ. ಹುರ್ಕೊಂಡು ಮಾಡ್ಕ್ಯಾರೆ ಇವಾಗ ಇವಕ್ಕೂ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹುರ್ಕೊಂಡು ತೊಗೊಂಡ್ಬಿಡ್ತೀನಿ ರೀ ಇವಕ್ಕೂ. ಮೆಣ್ಸಿನ್ಕಾಯಿ ಆಯಿತು, ಶೇಂಗಾ ಕಾಳು ಆಯಿತು, ಆಮೇಲೆ ಟಮಾಟಿ ಅಂತೂ ಆಯ್ತು ರೀ. ಇವೆಲ್ಲ ಆದ ಬಳಿಕ ಒಟ್ಟು ತೊಗೊಂಡು ಮಾಡ್ಕ್ಯಾರೆ ಇವಕ್ಕೆಲ್ಲ ಇವಾಗ ಕಲ್ಗಲ್ದಾಗ ಹಾಕಿ ಕುಟ್ಬೇಕು ರೀ. ಇವಾಗ ಲೈಟ್ ಇಲ್ಲ ರೀ, ಅದಕ್ಕೆಲೆಗೆ ಮಿಕ್ಸರ್ದಾಗ ಹಾಕಂಗಿಲ್ಲ, ಕಲ್ಗಲ್ದಾಗ ಹಾಕಿ ಕುಟ್ತೀನಿ ರೀ ನಾನು. ಮಿಕ್ಸರ್ದಾಗ ಬ್ಯಾಡ ಅಂತಾರೆ ರೀ ಅವರು ಪಪ್ಪ, ಅದಕ್ಕಲೆಗೆ ನಾನು ಕಲ್ಗಲ್ದಾಗೆ ಕುಟ್ತೀನಿ ರೀ. ಯಾಕಂದ್ರೆ ಮಿಕ್ಸರ್ದಾಗ ಫುಲ್ ಸಣ್ಣ ಆಗ್ತದ, ಅದಕ್ಕಲೆಗೆ ಬ್ಯಾಡ ಅಂತಾರೆ ರೀ ಅವರು. ಕಲ್ಗಲ್ದಾಗ ಆದ್ರೆ ಒಂದು ಸ್ವಲ್ಪ ಹಿಂಗೆ ದಮ್ ದಮ್ ಇರ್ತದಲ್ಲ ರೀ, ಹಂಗೆ ಟೇಸ್ಟ್ ಬರ್ತದೆ, ಹಾಗೆ ಇರಲಿ, ಒಟ್ಟು ತ ಇದು ಮಾಡಬೇಡ ಅಂತ ಹೇಳ್ತಾರೆ ರೀ. ನೋಡ್ರಿ ಚಂದ ಕೆಂಪು ಹುರಿದಾವ ಅಂತೇಳಿ. ಇವಾಗ ನಾನು ಇಲ್ಲಿ ನೋಡಿ ಕಲ್ಗಲ್ ತೊಗೊಂಡು ಇಟ್ಕೊಂಡಿನಿ, ಚೆಂದಾಗಿ ಒರೆಸ್ಕೊಂಡಿನಿ. ಅದಕ್ಕೆ ಒರೆಸ್ಕೊಂಡ್ ಕರೆ ಇವಾಗ ನಾನು ಕುಟ್ಕೋತೀನಿ ರೀ. ಇವಾಗ ಮ ಫಸ್ಟಿಗೆ ಶೇಂಗಾ ಬೀಜ ಹಾಕೊಂಡು ನೋಡಿರಿ. ಶೇಂಗಾ ಬೀಜ ಹಾಕೊಂಡು ಕೆರೆ ಇವಾಗ ಚೆಂದಾಗಿ ಇದಕ್ಕೆ ಸಣ್ಣಾಗಿ ಕುಟ್ಕೋತೀನಿ ರೀ. ಸಣ್ಣ ಅಂದ್ರೆ ಅಗದಿ ಸಣ್ಣ ಕುಟ್ಟಂಗಿಲ್ಲ ರೀ, ಅದಕ್ಕೆ ಅಷ್ಟೇ ನೋಡಿಕೊಂಡು ಒಂದು ಸ್ವಲ್ಪ ದಮ್ ಇರ್ಬೇಕು ರೀ. ಭಾಳ ಸಣ್ಣ ಅಂದ್ರೆ ಹಿಟ್ಟಿಟ್ಟು ಆಗ್ಬಿಡ್ತೈತೆ ರೀ. ಅದಕ್ಕಲೆಗೆ ನೋಡ್ಕೊಂಡು ಕೆರೆ ಸಣ್ಣ ಕುಟ್ಕೋತೀನಿ ರೀ. ಮೊದಲೆಲ್ಲ ಕುಟ್ಕೊಂಡು ಮಾಡಿ ಶೇಂಗಾ ಸೊಟ್ಟಿ ಎಲ್ಲ ನೋಡಿರಿ ಎಷ್ಟು ಉದುರಾಗ್ಯಾವ ಅಂಥೇಳಿ ನಾ ಹೇಳಿದ್ರಲ್ರಿ ಅವಾಗ ಲೈಟಾಗಿ ಹುರ್ಕೊಂಡ್ರೆ ಚಂದ ಆತಾವ ಅಂಥೇಳಿ ಹುರ್ಕೊಂಡು ಕೆರೆ ಇದಕ್ಕೆ ಊದಿದ್ರಿ. ಊದನ ಎಲ್ಲ ಸೊಟ್ಟಿ ಎಲ್ಲ ಹಾರು ಹೋಗ್ತಾವೆ ರೀ. ಅದಕ್ಕೆ ಊದಿದ್ರೆ ನಾನು ಊದನ ಸೊಟ್ಟಿ ಎಲ್ಲ ಊದು ಇವಾಗ ಸಣ್ಣ ಜಜ್ಕೊಳಕತ್ತೀನಿ ನೋಡಿರಿ ನಾನು. ಇವಾಗ ಚೆಂದಾಗಿ ಸಣ್ಣ ನುಚ್ಚಾಗಂಗೆ ಜಜ್ಕೋಬೇಕ್ರಿ. ಇವಾಗ ರವಾ ಇರ್ತದಲ್ಲ ರೀ, ರವಾ ಅಂದ್ರೆ ಭಾಳ ಸಣ್ಣ ಆಯಿತು, ಒಂದು ಸ್ವಲ್ಪ ಅಟ್ಟೆ ನಾನು ಕುಟ್ಟಿ ತೋರಿಸ್ತೀನಿ ರೀ ನಿಮ್ಗೆ ನೋಡಿರಿ ನೀವು. ಭಾಳ ಅಂದ್ರೆ ಭಾಳ ಸಣ್ಣ ಮಾಡೋದಂಗಿಲ್ಲ, ಅದಕ್ಕೆ ಅಷ್ಟೇ ನೋಡ್ಕೊಂಡು ಸಣ್ಣ ಮಾಡ್ಕೋಬೇಕ್ರಿ. ಹಾಗೆ ಒಂದು ಸ್ವಲ್ಪ ಜಜ್ಕೊಂಡು ಮಾಡಿ ಆಮೇಲೆ ತಿಕ್ಕಿ ಮಾಡ್ಕ್ಯಾರೆ ನೋಡಿರಿ ಇವಾಗ ಎಷ್ಟು ಸಣ್ಣ ಐತೆ ಅಂತೇಳಿ. ಸಣ್ಣ ಆಗ್ಯದಲ್ರಿ ಇವಾಗ, ಎಷ್ಟೇ ಸಣ್ಣ ಇರ್ಬೇಕು ನೋಡಿರಿ. ಒಂದು ಸ್ವಲ್ಪ ಇದು ಮಾಡ್ಕೊಂಡ್ಕೆರೆ ಸಣ್ಣ ಮಾಡ್ತೀನಿ. ಅಲ್ಲಿ ಅಲ್ಲಿ ಒಂದೊಂದೊಂದು ದಮ್ಮಿದ್ದು ಅಂದ್ರೆ ಅವಕ್ಕೆ ಜಜ್ಕೊಳ್ಳೋದ್ರಿ, ಜಜ್ಕೊಂಡ್ಕೆರೆ ಇದು ಮಾಡೋದು ನೋಡಿರಿ. ಇವಾಗ ಎಷ್ಟು ಸಣ್ಣ ಆಗ್ಯದಂತೆ, ಸಣ್ಣ ಅಂದ್ರೆ ಪೂರ್ತಿ ಸಣ್ಣ ಇಲ್ಲ, ಒಳಗೆ ಒಂದೊಂದು ಕಾಳು ದಮ್ ದಮ್ ಹ್ಯಾಂಗೆ ಕಾಣಿಸ್ತಾವೆ ಅಂತೇಳಿ. ಈ ರೀತಿ ಶೇಂಗಾ ಕುಟ್ಟ ಜಜ್ಜಿ ಮಾಡಿ ಇವಾಗ ಒಂದು ಪ್ಲೇಟ್ದಾಗ ತೊಗೋತೀನಿ ರೀ ನಾ. ಇದಕ್ಕೆ ಪ್ಲೇಟ್ದಾಗ ಅಂದ್ರೆ ಹಾಗೆ ಇದ್ರೊಳಗೆ ಹಾಕಂಗಿಲ್ಲ ರೀ. ಮೊದಲು ಶೇಂಗಾ ಕುಟ್ಟ ಜಜ್ಕೊಂಡು ಕಡಿ ತೊಗೊಂಡೀನಿ. ತೊಗೊಂಡು ಆಮೇಲೆ ಚಟ್ನಿ ರೆಡಿ ಮಾಡ್ಕೋಬೇಕ್ರಿ. ಇವಾಗ ನೋಡಿರಿ ಪ್ಲೇಟ್ದಾಗ ತೊಗೊಳಕತ್ತೀನಿ ರೀ ನಾನು ಶೇಂಗಾ ಕುಟ್ಟ. ಅಷ್ಟು ನೀಟಾಗಿ ಒಟ್ಟು ತೊಗೊಳಕತ್ತೀನಿ ರೀ. ತೊಗೊಂಡ್ಕೆರೆ ಆಮೇಲೆ ಇದಕ್ಕೆ ನಾನು ಇದು ಹಾಕೋತೀನಿ ರೀ ಮೆಣ್ಸಿನ್ಕಾಯಿ. ಮೆಣ್ಸಿನ್ಕಾಯಿ ಹಾಕ್ಕೊಂಡು ಉಪ್ಪು ಆಮೇಲೆ ಹಾಕೊಂಡ್ರೆ ನಡೀತದೆ ರೀ, ಇಲ್ಲ ಈಗ ಹಾಕೊಂಡ್ರೆ ನಡೀತದೆ. ನಾನೆಲ್ಲ ಆಮೇಲೆ ಹಾಕ್ತೀನಿ ರೀ ಉಪ್ಪು ಎಲ್ಲ ಜಜ್ಕೊಳ್ಳೋದಾಗನ. ನೋಡಿರಿ ಎಷ್ಟು ಜಲ್ದಿ ಸಣ್ಣ ಆಗ್ತದೆ ಅಂಥೇಳಿ. ಹುರ್ಕೊಂಡ್ರೆ ಹಸಿದ್ನು ಸಣ್ಣ ಆಗ್ತದೆ ರೀ, ಆದ್ರೆ ಒಂದು ಸ್ವಲ್ಪ ಕಾಂಟ್ ಬರ್ತದೆ ರೀ. ಅದು ಹುರ್ಕೊಂಡೇವು ಅಂದ್ರೆ ಕಾಂಟ್ ಬರೋಂಗಿಲ್ಲ. ಇವಾಗ ನೋಡಿರಿ ಸಣ್ಣ ಜಜ್ಕೊಳಕತ್ತೀನಿ. ಸಣ್ಣ ಅಂದ್ರೆ ಭಾಳ ಸಣ್ಣಿಲ್ಲ, ಬಿಸಿ ಅದ ರೀ, ನಾ ಜಲ್ದಿ ಸಣ್ಣ ಆಗ್ತದೆ. ಇದು ಜಜ್ಕೊಂಡ್ ಬಳಕ ಆಮೇಲೆ ಇದ್ರೊಳಗೆ ಒಂದು ಸ್ವಲ್ಪ ಅಬ್ಡ ಜಬ್ಡ ಜಜ್ಕೊಂಡು ಇದು ಮಾಡ್ಕೊಳ್ಳೋದ್ರಿ. ಇದಕ್ಕೆ ಅಂದ್ರೆ ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿ ಹಾಕ್ಕೊಳ್ಳೋದು ನೋಡಿರಿ. ಇವಾಗ ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ ಅಷ್ಟೇ. ಒಂದು ಗಡ್ಡೆ ಪೂರ ಹಾಕ್ಕೊಂಡ್ರಿ ಬೆಳ್ಳುಳ್ಳಿ, ಟೇಸ್ಟ್ ಬರ್ತದೆ ರೀ ಬೆಳ್ಳುಳ್ಳಿ ಅಂತೂ ಚಂದ ಆಗ್ತದಲ್ರಿ. ಅದಕ್ಕೆ ಒಂದು ಗಡ್ಡೆ ಪೂರ ಹಾಕ್ಕೊಂಡೀನಿ. ಇವಾಗ ಸಣ್ಣಾಗಿ ಜಜ್ಕೊಳಕತ್ತೀನಿ ರೀ. ಜಜ್ಕೊಂಡು ಕೆರೆ ಇದಕ್ಕೆ ನಾನು ಮತ್ತು ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಮಾಡಿಕೆರೆ ಇದಕ್ಕೆ ಇವಾಗ ಟಮಾಟಿ ಹಾಕೋತೀನಿ ರೀ ನಾನು. ಟಮಾಟಿ ಇಷ್ಟು ಹಾಕೊಂಡಂದ್ರೆ ಆಯ್ತು ರೀ. ಅದನ್ನು ಸಣ್ಣಗೆ ಜಜ್ಕೋಬೇಕಲ್ರಿ. ಅದಕ್ಕೆ ಒಟ್ಟು ಟಮಾಟಿ ತೊಗೊಂಡೆ, ಟಮಾಟಿ ಇಷ್ಟು ಹಾಕೊಂಡ್ರಿ. ಒಂದು ಪ್ಲೇಟ್ ಪೂರ ಐತ್ರಿ. ಈಗ ನೋಡಿರಿ ಅರ್ಧ ಪ್ಲೇಟ್ ಆಗೈತಿ ಟಮಾಟಿ. ಯಾಕಂದ್ರೆ ಹುರಿಯೋದು ಹುರಿದ ಬಳಿಕ ಟಮಾಟಿ ಕರಗ್ತದಲ್ರಿ, ಅದಕ್ಕೆ ಕರಿಗ್ಯದ್ರಿ ಟಮಾಟಿ ಸ್ವಲ್ಪ ಕಾಣತ್ತವು. ಇವಾಗ ಇದನ್ನು ಸಣ್ಣಾಗಿ ಜಜ್ಕೋತೀನಿ ರೀ. ಇವಾಗ ಚಟ್ನಿ ಭಾರಿ ಆಗ್ತದೆ ರೀ. ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಚಟ್ನಿ ನೋಡಿರಿ ಇದು ಅಂತ. ನಮ್ಮ ಮನ್ಯಾಗ ಹಳ್ಳಿಗಳ್ದಾಗ ಇಂಥದ್ದೇ ಚಟ್ನಿ ಭಾರಿ ಮಾಡ್ತಾರೆ ರೀ, ಕಗ್ಗ ಟಮಾಟಿ ಚಟ್ನಿ.
ಹಣ್ಣು ಟಮಾಟಿದ್ನು ಮಾಡ್ತಾರೆ ಕೆಂಪಗೆ, ಅಷ್ಟೊಂದು ಸರಿ ಆಗಲ್ಲ ರೀ ಅದು. ಇದು ನೀವು ಮನ್ಯಾಗ ಟ್ರೈ ಮಾಡಿರಿ, ಭಾರಿ ಅಂದ್ರೆ ಭಾರಿ ಹತ್ತದ್ರಿ ಇದಂತ್ರ. ನಮ್ಮ ಮಾಮ ಅಂತ್ರ ಮೊನ್ನೆ ಊರಿಗೆ ಹೋಗಿದ್ರು, ಊರಿಗೆ ಹೋಗಿ ಬರೋಕ್ಕಾಗಿ ಇದು ಚಟ್ನಿ ಆಯಿ ಕುಟ್ಟಾಕತ್ತಂದ್ರಿ ತೊಗೊಂಬಂದರು. ಮತ್ತು ನಿನ್ನೆ ಸಂತ್ಯಾಗ ಹೋಗ್ಯಾರ ಇದು ಕಗ್ಗ ಟಮಾಟಿ ಆಮೇಲೆ ಹಸಿಮೆಣ್ಸಿನ್ಕಾಯಿ ತೊಗೊಂಬಂದ್ರಿ ನನಗೆ ಕುಟ್ಟಂತೇಳಿ. ಅದಕ್ಕೆ ನಾನು ಕುಟ್ಲಾಕತ್ತೀನಿ ನೋಡ್ರಿ ಇವಾಗ ಅವ್ರಿಗೆ. ಅವ್ರಿಗಂತೂ ಭಾಳ ಇಷ್ಟ ರೀ ಇದು ಕಗ್ಗ ಟಮಾಟಿ ಚಟ್ನಿ ಅಂತೂ. ಅವರಿಗೆ ಅಂತೇಳಿಲ್ಲ, ಎಲ್ಲರಿಗೂ ಇಷ್ಟ ರೀ ಇದು ಕಗ್ಗ ಟಮಾಟಿ ಚಟ್ನಿ ಅಂದ್ರೆ ಅಷ್ಟು ಟೇಸ್ಟಿ ಆಗ್ತದೆ ರೀ ಇದು ಅಂತೂ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೊಂಡ್ರಿ, ಜಾಸ್ತಿ ಏನು ಹಾಕೊಂಡಿಲ್ಲ, ಸ್ವಲ್ಪ ಹಾಕೊಂಡ. ಯಾಕಂದ್ರೆ ಟಮಾಟಿ ಇರ್ತಾವಲ್ಲ ರೀ, ಹುಳಿ ಹತ್ತದ ರೀ, ಅದಕ್ಕಲ್ಲಿಗೆ ಸ್ವಲ್ಪ ಹಾಕೊಂಡ್ರಿ ನಾನು ಉಪ್ಪು. ಆಮೇಲೆ ನೋಡ್ಕೊಂಡು ಮ್ಯಾಲೂ ಹಾಕೊಳಕ್ಕೆ ಬರ್ತದೆ ರೀ ಊಟ ಮಾಡೋ ಮತ್ತಿಗೆ. ಎಲ್ಲ ಇವಾಗ ಚೆಂದಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಸ್ವಲ್ಪ ಜಜ್ಜಿ ಶೇಂಗಾ ಕುಟ್ಟ ಇಟ್ಟು ಹಾಕೋಬೇಕು ರೀ. ಇದಕ್ಕೆ ಶೇಂಗಾ ಕುಟ್ಟ ಹಾಕ್ಕೊಂಡು ಮಿಕ್ಸ್ ಮಾಡ್ಬೇಕು ರೀ ಚೆಂದಾಗಿ. ಒಂದು ಜರ ಜಜ್ಕೋತೀನಿ ರೀ, ಉಪ್ಪಿದು ಆಗ್ಬೇಕಲ್ಲ ರೀ. ಆದ ಬಳಿಕ ಸ್ವಲ್ಪ ಸ್ವಲ್ಪಾಗಿ ಶೇಂಗಾ ಕುಟ್ಟ ಹಾಕೋತೀನಿ. ಮತ್ತು ಜಾಸ್ತಿ ಆಗ್ತದೆ ರೀ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳಕತ್ತೀನಿ. ಗಟ್ಟಿ ಆಗ್ಬಾರ್ದಲ್ಲ ರೀ ಭಾಳ ಶೇಂಗಾ ಕುಟ್ಟ ಆಗ್ಬಾರ್ದು. ಭಾಳ ಶೇಂಗಾ ಕುಟ್ಟ ಆಯ್ತಂದ್ರೆ ಸರಿ ಹತ್ತಂಗಿಲ್ಲ ರೀ ಅದು. ಅದಕ್ಕಲಾಗಿ ಅಷ್ಟೇ ನೋಡ್ಕೊಂಡು ಹಾಕ್ಕೊಳಕತ್ತೀನಿ ರೀ ನಾನು. ಗಟ್ಟಿ ಆಗ್ಬೇಕು ರೀ ಒಂದು ಜರ, ಭಾಳ ಹಿಂಗೆ ಅಳಸ್ ಆಗ್ಬಾರ್ದು. ಅದಕ್ಕಲಾಗಿ ಸ್ವಲ್ಪ ಹಾಕ್ಕೊಂಡು ಜಜ್ಕೊಂಡ್ರಿ. ಜಜ್ಕೊಂಡು ಕೆರೆ ಮತ್ತೊಂದು ಜರ ಅಳಸೆ ಕಾಣತ್ತೆ ರೀ, ಉಪ್ಪತ್ತು ಹಾಕಿರ್ತೀವಲ್ಲ ರೀ, ನೀರು ಬಿಟ್ಟಿರ್ತದೆ. ಅದ್ಕಲಾಗೆ ಅದೆಷ್ಟು ಶೇಂಗಾ ಕುಟ್ಟ ಹಾಕೊಂಡ್ರಿ. ನಾನು ನೋಡ್ಕೊಂಡು ಹಾಕೊಂಡಿದ್ರಿ ಶೇಂಗಾ ಬೀಜ ಇಷ್ಟಕ್ಕಿಷ್ಟೇ ಹತ್ತವ ಅಂತೇಳಿ ಅಷ್ಟಕ್ಕಷ್ಟೇ ಹವಾರ ಐತಿ. ಅದ್ರಾಗ ರಚ್ಚು ಒಂದು ಜರ, ಅವ್ರ ಪಪ್ಪ ಒಂದು ಜರ, ಆಮೇಲೆ ನಮ್ಮ ರಾಧಿಕಾ ಎಲ್ಲರೂ ಒಂದು ಜರ ಜರ ಶೇಂಗಾ ಕಾಳು ತೊಗೊಂಡ್ರು. ಆಮೇಲೆ ನಮ್ಮ ರಚ್ಚು ಅಂದ್ರೆ ನಾ ಕುಟ್ಟದ ಬಳಕಂದ್ರೆ ಶೇಂಗಾ ಕುಟ್ಟ ಮುಂದೆ ಕೂತಳ್ರಿ ಆಕೆ ಅಂತ್ರ ತಿನ್ನಾಕ ಅಂದ್ರು ಭೀ ಕಸ ಕಸದಿಟ್ಟ ತೊ ತೊಗೊಂಡು ತೊಗೊಂಡು ತಿಂದಳ್ರಿ ಆಕಿ. ಇವಾಗ ನೋಡಿರಿ ಚಟ್ನಿ ಅಂತ ರೆಡಿ ಆಯಿತು. ಇವಾಗ ನಾನು ಇದಕ್ಕೆ ಪ್ಲೇಟ್ದಾಗ ತೊಗೋತೀನಿ ರೀ. ಇವಾಗ ನೋಡಿರಿ ಎಷ್ಟು ಭಾರಿ ಆಗ್ಯದ ಅಂತೇಳಿ ಚಟ್ನಿ, ಟಮಾಟಿ ಚಟ್ನಿ ಅಂತೂ. ಎಷ್ಟು ಮಾಡಿದೆವು ಕಟ್ಟಿ ರೊಟ್ಯಾಗಂತೂ ಭಾರಿ ಹತ್ತದ್ರ. ಒಂದು ಸ್ವಲ್ಪ ಮ್ಯಾಲೆ ಎಣ್ಣೆ ಹಾಕೊಂಡು ಊಟ ಮಾಡೋದ್ರಿ. ನಮ್ಮ ಸೋನಿನೂ ಬಂದೈತ್ರಿ ಇಲ್ಲಿ. ಒಂದು ಸೋನ ಹಣಿಕೆ ಹಾಕಿ ಕಣಿಕೆ ಹಾಕಿ ನೋಡತೈತಿ ಏನದ ಅಂತೇಳಿ. ಅದೇನು ತಿನ್ನಲ್ರಿ ಇದು, ನಮಗೆ ಇದು ಚಟ್ನಿ ಪಿಟ್ನಿ ಅದೆಲ್ಲ ಬೆಕ್ಕುಗಳು ತಿನ್ನಲ್ಲಲ್ರಿ. ಅದಕ್ಕೆಲ್ಲ ಸುಮ್ಮ ನಾವು ಎಲ್ಲಿ ಹೋಗ್ತೀವಲ್ಲ ಅಲ್ಲಿ ಬಂದು ಬಂದು ನೋಡ್ತದ್ರಿ ಅದನ್ನು. ಭಾಳ ಅಂದ್ರೆ ಭಾಳ ಆಕಿ ಇದು ಮಾಡ್ತಾರೆ ರೀ ನಮ್ಮ ಸೋನಿ, ಭಾಳ ಅಂದ್ರೆ ಭಾಳ ಚಲೋ ಅದ ನೋಡಿರಿ. ಸ್ಪೆಷಲ್ ಉತ್ತರ ಕರ್ನಾಟಕದ ಸ್ಪೆಷಲ್ ಹಸಿ ಕಗ್ಗ ಟಮಾಟಿ ಚಟ್ನಿ ರೆಡಿ ಐತೆ ನೋಡ್ರಿ. ಎಷ್ಟು ಭಾರಿ ಆಗ್ಯದ ನೋಡಿರಿ. ನೀವು ಒಮ್ಮೆ ಮನ್ಯಾಗ ಮಾಡಿ ಟ್ರೈ ಮಾಡಿರಿ ನೋಡಿರಿ. ಇಲ್ಲಿ ಇವರು ಊಟ ಮಾಡತ್ತಾರೆ ಇವಾಗ, ರಾಧಿಕಾ ಆಮೇಲೆ ರಚ್ಚು. ನಮ್ಮ ರಾಧಿಕಾ ಇನ್ನ ಜಸ್ಟ್ ಮೈ ತೊಗೊಂಡಳ, ಅರ್ಬಿ ಉಟ್ಕೊಂಡಳ್ರಿ ಆಕಿನೂ. ಉಟ್ಕೊಂಡ್ ಕೆರೆ ನಮ್ಮ ರಚ್ಚು ಅಂತ ಅವಾಗೆ ತೊಗೊಂಡಾಳ್ರಿ, ರಾಧಿಕಾ ಹಿನ್ನಾಗಿ ತೊಗೊಂಡಳು. ಅವ್ರ ಪಪ್ಪ ತೊಗೊಂಡು ಊಟ ಮಾಡಕತ್ತಾರ ನೋಡ್ರಿ ಅವರು. ಚಟ್ನಿ, ಮೆಣ್ಸಿನ್ಕಾಯಿ, ಆಮೇಲೆ ರೊಟ್ಟಿ. ನಮ್ಮ ರಚ್ಚು ಉಂಡಳ್ರಿ. ಉಂಡು ಬಳಕ ಆಕಿ ಖಾರ ಹತ್ತಿತ್ತು, ಒಳಗೆ ಓಡೋದಳ್ರಿ ಆಕಿ ನೀರು ಕುಡಿಯಾಕ. ಅಲ್ಲಿ ಇಲ್ಲಿ ನೋಡಿದಳು, ಏನೂ ಸಿಗಲಿಲ್ಲ. ನಾನೇ ಅಲ್ಲಿ ಗಿಲಾಸ್ ಕೊಡ್ತೀನಿ ದಮ್ಮಿಡಿ ಅಂತೇಳಿ ಆ ಗಿಲಾಸ್ ತೆಗೆದು ಗಿಲಾಸ್ ಕೊಟ್ರಿ ಆಕಿಗೆ. ಗಿಲಾಸ ನೀರು ಕುಡಿಯಾಕ ಹೊರಗೆ ಚರ್ಗಿ ಐತ್ರಿ, ಬಿಟ್ಟು ಬಂದಾಳ್ರಿ ಆಕಿ. ನೋಡ್ರಿ ಹೆಂಗೆ ನೋಡ್ತಾಳೆ ಅಂತೇಳಿ, ಏನು ಮಾಡ್ತಾಳೆ ಅಂತೇಳಿ ನೋಡ್ತಾಳ್ರಿ ಆಕಿ.
ಭಾಳ ಅಂದ್ರೆ ಭಾಳ ಜಬ್ಬದಾಗ್ಯಾಳ್ರಿ ನಮ್ಮ ರಚ್ಚು. ನಮ್ಗೆ ಕೆಲಸ ಹತ್ತಲ್ಗ್ಯಾವ, ಏನೋ ಹತ್ತಲ್ಗ್ಯಾವ ರೀ ಮಳೆಗಾಲಾಗ. ನೋಡ್ಬೇಕು ರೀ, ನಾಳೆಗೆ ನಾಡ್ದ ಕೆಲಸ ಹತ್ತಿವಂದ್ರೆ ಹೋಗಬೇಕು. ಮನ್ಯಾಗ ಕೂತೇವಂದ್ರೆ ನಡೆಯಂಗಿಲ್ಲಲ್ರಿ. ಅವರು ಊಟ ಮಾಡತ್ತಾರ, ಬರ್ರಿ ಎಲ್ಲರೂ ಊಟ ಮಾಡಮತ್ತ, ನಾವು ಊಟ ಮಾಡ್ಬೇಕು ಇವಾಗ. ಅಲ್ಲಿ ನೋಡ್ರಿ, ಮಾಮ ಚಿಕ್ಕೋಳು ಏನು ಮಾಡ್ತಾರೆ ಅಂತೇಳಿ. ಅವರು ಹಿನಾಗೆ ಎಲ್ಲ ದನಗಳು ಕಂಡು ಕಸ ಹುಡುಗಿ ಮಾಡಿ ಇದು ಮಾಡಿಕೆರೆ ಆಡ್ಸೋಗ್ತಾರೆ ರೀ ಅವ್ರಿಗೆ. ಕಳ್ಳೆ ಮಿಳ್ಳೆ ಚಕ್ರ ಗಾಣಿ ಆಡ್ಸತ್ತಾರೆ ರೀ ಅವ್ರು. ರಚ್ಚು ಹೋದಳ್ರಿ ಇನ್ನಾಗ. ನಮ್ಮ ಶಾದ ನಿಂತಾಳ, ಕಚ್ಚಾಡತ್ರಿ ಇಬ್ಬರು. ಅದ್ರಾಗರ ಶಾದ ಹೋದ್ರು, ಆಕಿಗೆ ಆಡ್ಸಿದ್ರು, ಈಕೆ ಹೋದಳ್ರಿ. ಮತ್ತೆ ದನಗಳಿಗೆ ಮೇವತ್ತೆಲ್ಲ ಕತ್ತರಿಸಿಟ್ಟಾರ್ರಿ ಅವರು. ಬಂದ್ರು ಅವ್ರು. ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಹೋ ಬಂದು ಏನು ಮಾಡ್ತಾನ ಪಪ್ಪ? ಕೂತಾರ. ಬಂದ್ರು ನೋಡ್ರಿ. ಚಕ್ರಗಾಣಿ ಆಡಿಸ್ತು ಪಪ್ಪ. ಹ್ಯಾಂಗ ಹಂಗ ನೋಡ್ರಿ, ಆಡ್ ಬಂದ್ರು ನೋಡ್ರಿ. ಮತ್ತು ಇವತ್ತು ಮುಣಿಗಾಳಿ ಚಾ ಇದು ಹಾಲು ತಿನ್ಲಿಕ್ಕೆ ಬರ್ತಾರೆ ಮಾಲಕರು ಹಿಂಡ್ಕೊಂಡು ಹೋದಕ್ಕೆ. ಹ್ಞೂ, ಡ್ಯಾನ್ಸ್. ಅಯ್ ರಚ್ಚು, ಅದು ಖರಾಬ್ ಆದತ್, ಇಡು ಇಡು.